Rahul Gandhi British ಪೌರತ್ವವನ್ನ ಹೊಂದಿದ್ದಾರೆ ಎನ್ನುವಂತಹ ಆರೋಪ ಹಲವು ದಿನಗಳಿಂದ ಕೋರ್ಟ್ ಕಟಕಟೆಯಲ್ಲಿ ಇದೆ. ಆದ್ರೆ ಇಂದು ಉತ್ತರ ಪ್ರದೇಶದ ಅಲಹಾಬಾದ್ ಹೈಕೋರ್ಟ್ ರಾಹುಲ್ ಗಾಂಧಿಗೆ ಬಿಗ್ ಶಾಕ್ ಒಂದನ್ನ ನೀಡಿದೆ. ಇದು ರಾಹುಲ್ ಗಾಂಧಿ ಪೌರತ್ವ ರದ್ದಾಗುವಂತಹ ಆತಂಕ ಮೂಡಿಸಿದೆ. ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದ ಸಂಸದರಾಗಿರುವಂತಹ ರಾಹುಲ್ ಗಾಂಧಿ ಭಾರತೀಯರಲ್ಲ, ಇವರು ಬ್ರಿಟಿಷ್ ಪೌರತ್ವವನ್ನ ಹೊಂದಿದ್ದಾರೆ ಅಂತ ಹೇಳಿ ಈಗಾಗಲೇ ಬಿಜೆಪಿ ನಾಯಕ ಸುಬ್ರಹ್ಮಣಿಯನ್ ಸ್ವಾಮಿ ದೆಹಲಿ ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಈಗ ಕರ್ನಾಟಕದ ಬಿಜೆಪಿ ಕಾರ್ಯಕರ್ತ ವಿಘ್ನೇಶ್ ಅನ್ನೋರು ಉತ್ತರ ಪ್ರದೇಶದ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಸಾರ್ವಜನಿಕರ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸಿದ್ರು. ರಾಹುಲ್ ಗಾಂಧಿ ಪೌರತ್ವ ಕುರಿತು ಸಿಬಿಐ ತನಿಖೆ ಮಾಡಬೇಕೆಂದು ಕೋರಿದ್ರು. ಇಂದು ಕೋರ್ಟ್ನಲ್ಲಿ ಈ ಅರ್ಜಿ ವಿಚಾರಣೆ ನಡೆದಿದೆ. ವಿಘ್ನೇಶ್ ಶಿಶಿರ್ ಅವರು ಸಲ್ಲಿಸಿದಂತಹ ಅರ್ಜಿಯನ್ನ ಜಸ್ಟಿಸ್ ರಾಜನ್ ರಾಯ್ ಹಾಗೂ ಜಸ್ಟಿಸ್ ಓಂ ಪ್ರಕಾಶ್ ಶುಕ್ಲಾ ಅವರಿದ್ದಂತಹ ಪೀಠವು ವಿಚಾರಣೆ ನಡೆಸಿದೆ. ಸಾವಿರದ ಒಂಬೈನೂರ ಐವತ್ತೈದರ ಪೌರತ್ವ ಕಾಯ್ದೆಯ ಸೆಕ್ಷನ್ ಒಂಬತ್ತು ಬಾರ್ ಎರಡು ಅಡಿಯಲ್ಲಿ ವಿಚಾರಣೆ ನಡೆಸಿದಂತಹ ನ್ಯಾಯಾಧೀಶರು ಕೆಲವೊಂದು ಸೂಚನೆಯನ್ನ ನೀಡಿದ್ದಾರೆ. ವಿಘ್ನೇಶ್ ಅವರು ಈಗಾಗಲೇ ರಾಹುಲ್ ವಿರುದ್ಧ ಕ್ರಮಕ್ಕೆ ಕೇಂದ್ರ ಗೃಹ ಸಚಿವಾಲಯಕ್ಕೂ ಕೂಡ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹೀಗಾಗಿ ಅಲಹಾಬಾದ್ ಹೈಕೋರ್ಟ್ ರಾಹುಲ್ ಗಾಂಧಿ ಪೌರತ್ವ ರದ್ದಿನ ಬಗ್ಗೆ ಹಾಗೂ ಅರ್ಜಿ ಬಗ್ಗೆ ಏನು ಮಾಡಬೇಕು ಅಂತ ಸಲಹೆಯನ್ನ ಕೇಳಿದೆ. ಈ ಮೂಲಕ ರಾಹುಲ್ ಪೌರತ್ವ ರದ್ದತಿಯ ವಿಚಾರ ಸೀದಾ ಗೃಹ ಇಲಾಖೆಗೆ ಹೋಗಿದೆ. ಗೃಹ ಇಲಾಖೆ ಏನಾದ್ರೂ ರಾಹುಲ್ ಗಾಂಧಿ ಅವರಿಗೆ ಭಾರತ ಪೌರತ್ವ ಸಮರ್ಪಕವಲ್ಲ ಅಂತ ಸರ್ಟಿಫಿಕೇಟ್ ಏನಾದ್ರೂ ಕೊಟ್ರೆ ಕಾಂಗ್ರೆಸ್ ನಾಯಕನಿಗೆ ಸಂಕಷ್ಟ ತಪ್ಪಿದ್ದಲ್ಲ. ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಮೂರರ ನಂತರ ಭಾರತೀಯ ಪೌರತ್ವವನ್ನ ಪಡೆದಿದ್ರೆ ಅವರು ಅದನ್ನ ತಮ್ಮ ನಾಮನಿರ್ದೇಶನ ಪತ್ರಗಳೊಂದಿಗೆ ಸಲ್ಲಿಸಬೇಕು. ಭಾರತದ ಸಂವಿಧಾನದ ಎಂಬತ್ನಾಲ್ಕು ಎ ವಿಧಿಯಲ್ಲಿ ಒಳಗೊಂಡಿರುವಂತಹ ನಿಬಂಧನೆಗಳ ಪ್ರಕಾರ ಬ್ರಿಟಿಷ್ ಪ್ರಜೆಯಾಗಿ ಅವರು ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಲು ಅನರ್ಹರು ಅಂತ ಹೇಳಿ ಪಿಐಎಲ್ನಲ್ಲಿ ಉಲ್ಲೇಖಿಸಲಾಗಿದೆ. ಇದೀಗ ರಾಹುಲ್ ಗಾಂಧಿ ಅವರು ಭಾರತೀಯ ಪೌರತ್ವ ರದ್ದಿನ ಬಗ್ಗೆ ಅಲಹಾಬಾದ್ ಹೈಕೋರ್ಟ್ ಭಾರತೀಯ ಒಕ್ಕೂಟಕ್ಕೆ ಪ್ರಶ್ನೆ ಮಾಡಿದೆ. ಇನ್ಮುಂದೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಗೆ ಹೊಸ ಸಂಕಷ್ಟ ಶುರುವಾಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ.